Hey guys, welcome back to new vlog. Guys, actually ಇವತ್ತು ಏಳು ಗಂಟೆ ಹಂಗೆ ಎದ್ದೆ. ಅದು ಅದು ಸಂಡೇ ಟೈಮು ಏಳು ಗಂಟೆಗೆ ಎದ್ದಿದ್ದೀನಿ ಅಂದರೆ ಗ್ರೇಟ್. ಅದು ತುಂಬಾ ಬೆಳಗ್ಗೆ ಬೇಗ ಎದ್ದಿದ್ದೀನಿ ಅಂತ. ಈಗ ಎಲ್ಲರೂ ಎದ್ದವ್ರೆ, ಆದರೆ ಇಬ್ಬರು ಜನ ಎದ್ದಿಲ್ಲ. ನಮ್ಮ ಕುಳ್ಳಿ ಮತ್ತು ನಮ್ಮ ಪಾಪು ಇಬ್ಬರು ಮಲ್ಗೋರೆ. ಏನು ಮಾಡೋದು, ಡಿಸ್ಟರ್ಬ್ ಮಾಡೋಣ ಅನ್ಕೊಂಡೆ. ಅರೆ ಪಾಪ ಪಾಪುನು ಮಲ್ಗೈತಲ್ಲ, ಸುಮ್ಮನೆ ಅದೇ. ಈಗ ನನ್ನ ಲಾಸ್ಟ್ ವ್ಲಾಗ್ ಬೇರೆ ಅಪ್ಲೋಡು ಏನೂ ಆಗಿಲ್ಲ ಗುರು. ಯಾಕೆಂದರೆ ಇತ್ತೀಚೆಗೆ ವ್ಲಾಗ್ ವ್ಲಾಗ್ ಟೋಟಲ್ಲು ಅಪ್ಲೋಡ್ ಆಗ್ತಿರೋದು, ಅಂದರೆ ಸೇವ್ ಆಗ್ತಿರೋದು ಎಂಟು ಜಿ ಬಿ ಐದು ಜಿ ಬಿ ಇಷ್ಟು ತಗತೈತೆ ಫೋನಲ್ಲಿ. ಅಷ್ಟು ನನ್ನ ಮ್ಯಾಕ್ಸಿಮಮ್ ನೆಟ್ ಇರೋದೇ ಬರೀ ಒಂದೂವರೆ ಜಿ ಬಿ ಅಷ್ಟೇ. ಸೊ ಇಲ್ಲಿ ವಿವೋ ಈ ಥರ ಐತೆ ನೋಡಿ, ಇಲ್ಲಿ ಕ್ರೇಜಿ ಅಲ್ಲ. ಕಾಫಿ ಕೊಡು ನಿಂಗೆ.
ನಂಗೆ ಐತೆ ತಗ.
ಸುಮ್ಮನೆ ಅಂದಿದ್ದೆ, ನಾನು ಕುಡ್ದೆ ಅವಾಗಲೇ ಕುಡ್ದೆ.
ಯಾವಾಗ?
ಗೈಸ್, ನಾವು ಗಾನವಿ ಮುಖ ತೊಳ್ದೋಳೆ, ಸೋಪ್ ಯಾಕೆ ತೊಳ್ದಿಲ್ಲ
ಸುಮ್ಮನೆ.
ಮತ್ತೆ? ಅವಳು ತೊಳ್ದಿರಂಗೆ ಕಾಣಿಸ್ತೈತೇನತ್ತೆ ಸೋಪ್ ಹಾಕಿ.
ಮಸ್ಟ್ ಮಸ್ಟ್.
ಗೈಸ್ ನೋಡಿ, ಇವರಿಬ್ಬರೇ ಕಾಫಿ ಕುಡಿತಾರೆ, ನಂಗೆ ಒಂಚೂರು ಕೇಳಲಿಲ್ಲ ಕಾಫಿ ಕುಡಿತೀವಿ ಅಂತ.
ಬೇಡ.
ನಮ್ಮಮ್ಮ ಎಷ್ಟು ಗಂಟೆ ಹಂಗೆ ಹೋಗೋದು ಹಸುನ ಕಟಾಕಕ್ಕೆ? ಎಷ್ಟು ಗಂಟೆ ಹಂಗೆ? ಒಂದು ಹತ್ತಾ?
ಎಂಟು ಎಂಟುವರೆಗೆ
ಇವಾಗಲೇ ಎಂಟೂವರೆ ಟೈಮು.
ಎಂಟುವರೆ ಆಯ್ತು.
ಇಲ್ಲ, ಒಂದು ಹತ್ತು ನಿಮಿಷ ಆಯ್ತಪ್ಪ. ಗೈಸ್, ಅಂತೂ ಫೈನಲ್ ಆಗಿ ಪಾಪು ಎದ್ದೈತೆ ನೋಡಿ ಇಲ್ಲಿ. ಅಲ್ಲಿ ಆ ಕಡೆ ತೋರಿಸಿ ಮುಖ, ಸೂರ್ಯನ ಬೆಳಕ.
ನಿಮ್ಮ
ಪಾಪುಗೆ ವಿಟಮಿನ್ ಡಿ ಸಿಗ್ಲಿ ಅಂತ ನಮ್ಮ ಆಮೇಲೆ ಕರ್ಕೊಂಡು ಬಂದವ್ರೆ. ಏನು ಫೋನ್ ನೋಡೋದಲ್ಲ, ಸೂರ್ಯನ್ ನೋಡು.
ನೀವು ಫೋನ್ ಇಟ್ಕೊಂಡು ಮತ್ತೆ ಅವಳು ಅದೇ ನೋಡ್ತಾಳೆ.
ಬಾ ಇಲ್ಲಿ, ಬಾ ನೀನು ಈ ಕಡೆ ನೋಡಿ ನೋಡೋಣ. ಹಾಂ ಹಂಗೆ ಗುಡ್ ಗರ್ಲ್. ಸೂರ್ಯನ್ ನೋಡು. ಅಮ್ಮ ಫುಲ್ ಬೆಡ್ಶೀಟ್ ತೆಗೀರಿ.
ಫೋನ್ ಬೇಡ.
ಹ್ಞೂ ಬೆಡ್ಶೀಟ್ ತೆಗಿಬೇಕು ತಾನೆ.
ಈ ಚಳಿ ಆಯ್ತಲ್ಲ ಈಗ.
ಇಲ್ಲ ಅದು ಬೀಳಿ, ಸೂರ್ಯನ ಕಿರಣ ಮೈ ಮೇಲೆ ಬೀಳ್ಬೇಕು. ವೈಡ್ ಆಂಗಲ್ ಹಾಕು, wide angle point five. Dance dance. ಮತ್ತೆ ಇದಕ್ಕೆ ಇದು ಮಾಡ್ಸೋಣ, ಡಿಪ್ಸ್ ಮಾಡ್ಸೋಣ, ಸೆಂಟ್ ಆಗಲಿ. ಹ್ಞೂ
ಆ ಜನ ಫೋಟೋ ಶೂಟ್ ಇದು ಮಾಡ್ತಾಳೆ.
ಏನ ಫೋನ್ ಮಾತ್ರ ಹೆಂಗ್ ನೋಡ್ತೀಯ ನೋಡು, ಸೂರ್ಯನ್ ನೋಡು ಅಂದ್ರೆ. ಹಾಯ್
ಲೈಟ್ ಅದಕ್ಕೆ ಪೆಟ್ಟು.
ಫೋನ್ ಬತ್ತೈತೆ.
ಹಾಯ್ ಕುಡಿಲಿ ಎಲ್ಲ ಈ ಕಡೆ ಪಾಪನ್ ಈ ಕಡೆ ತೋರ್ಸ್ಬೇಕಪ್ಪ. ಡ್ಯಾನ್ಸ್ ಬಿಡಿ ಇವಾಗ. ಗೈಸ್, ಪಾಪು ಬರ್ತಾ ಬರ್ತಾ ಸಣ್ಣ ಆಗ್ತಿರೋ ಕಾರಣನೇ ಇವರಿಬ್ರು ಗೈಸ್. ಪಾಪ ಇಟ್ಕೊಂಡ್ ಇಟ್ಕೊಂಡ್ ಪಾಪ ಪಾಪುನ ಎಷ್ಟು ಹಿಂಸೆ ಕೊಡ್ತವ್ರೆ ಅಂದ್ರೆ ಅದ್ರ ಮಕ ನೋಡಕ್ ಆಗ್ತಿಲ್ಲ ನಂಗೆ. ಅಯ್ಯೋ ಬಿಟ್ರು ಅನ್ನಂಗ್ ಮಕ ಮಾಡ್ಕತೈತೆ ಅದು.
ಪಟಾಕಿ ಪಾರಿ.
ಬೋಲಿಯೋ ಟಟ್ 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 ಟಟ್.
ಮತ್ತೆ ಅವಳು ಅವಳು ತಿನ್ನೋದು ನೋಡ್ತಾ, ಅವಳು ಅಚ್ಚನ ನೋಡ್ತಾ ತಿನ್ನಲ್ಲ.
ಈಗ ಈಗ
ಯಾಕೆ ಮಮ್ಮ ಅದನ್ನ ಹಿಂದೆ ಹಾಕಿ ಹಾಕಿ ನೋಡ್ತಿದ್ದೀರಲ್ಲ? ಐದಾ?
ಬೇಕ್ರಿ ಬೇಕ್ರಿ ಬರ್ತಾರೆ. ಏಯ್ ಮಗ, ಎಷ್ಟು ಫೋನ್ ತಿನ್ಬಿಡು.
ಗೈಸ್, ಇವಾಗ ಸಡನ್ ಆಗಿ ವಿಡಿಯೋ ಎಲ್ಲ ನೋಡ್ತಿದ್ವಾ, ಇದು ಅಂದ್ರೆ ವ್ಲಾಗ್ ನೋಡ್ತಿದ್ವಿ. ವ್ಲಾಗ್ ಎಲ್ಲ ಮುಗಿಸ್ಕೊಂಡು ಈಗ ನಾನು ಮತ್ತೆ ನಮ್ಮ ಮಾಮ ಈಗ ಗದ್ದೆ ಕಡೆಗೆ ಬಂದಿದ್ದೀವಿ. ಸಡನ್ ಆಗಿ ಅಂತ ಯಾಕೆ ಬಂದೆ ಅಂದರೆ, ಇದು ಈ ಎರಡು ಚೀಲನ ನನ್ನ ಬೈಕಲ್ಲೇ ಇಟ್ಕೊಂಡು ಬಂದ್ವಿ ನಾನು ಮತ್ತು ನಮ್ಮ ಮಾಮ. ಅಲ್ಲಿ ವೀಡಿಯೋನೂ ಮಾಡೋಕ್ಕಂತೂ ಆಗಲಿಲ್ಲ. ಸೊ ಅದಕ್ಕೆ ಇವಾಗ ಗದ್ದೆಗೆ ಬಂದಾದ್ಮೇಲೆ ಈಗ ವೀಡಿಯೋ ಮಾಡ್ತಿದ್ದೀನಿ ನೋಡಿ. ಈ ಎರಡು ಚೀಲದೊಳಗಡೆ ನಿನ್ನೆ ನೋಡಿದ್ರಲ್ಲ ಲಾಸ್ಟ್ ವ್ಲಾಗಲ್ಲಿ, ಇದು ಫುಲ್ಲು ಜೋಳ ಕ- ಜೋಳ ಹಾಕ್ತಿರಲ್ಲ ನಮ್ಮ ಮಾಮ ಜೋಳದ ಮಷಿನ್ ಒಳಗಡೆ ಪೀಸ್ ಪೀಸಾಗಿ ಬರ್ತಿತ್ತಲ್ಲ. ಸೊ ಆ ಚೀಲದೊಳಗಡೆ ಈಗ ಅದಿದೆ. ಈಗ ಅದನ್ನು ಮೋಸ್ಟ್ಲಿ ಈಗ ಯಾ- ಹಸುಗೆ ಈಗ ಹಾಕಕ್ಕೆ ತಂದವರ ಏನೋ. ಅಲ್ಲ, ಇದನ್ನ ಈಗ ಸುಮ್ಮನೆ ನೆಲದ ಮೇಲೆ ಸುರಿತೀರಾ?
ಚೀಲ ಐತಲ್ಲ, ಚೀಲ.
ಅದೇ ಅದು ಸುಮ್ಮನೆ ಹಾಕಿದ್ರೆ ತಿನ್ನುತ್ತಾ? ಗೈಸ್, ನಮ್ಮ ಅತ್ತೆ ಪಲಾವ್ ಮಾಡೋರೆ. ಬೇಡ, ಕೈಯಲ್ಲೇ ತಿಂತೀನಿ. ಪಲಾವ್ ಮಾಡೋರೆ, ಪಲಾವು ಮತ್ತು ಮೊಸರು ಗೊಜ್ಜು. ಟೇಸ್ಟ್ ಮಾಡೋಣ ಹೆಂಗೈತೆ ಅಂತ. ಅದೇ ಸೋಯಾಬೀನು ಹಾಕಿದ್ದೀರಾ? ಸೋಯಾಬೀನು. ಓಯ್
ಬಾಯಿಗೆ ಹಾಕ್ಬಿಡ್ತೀಯ ಅದು ಮತ್ತೆ. ಅಯ್ಯೋ ಅಯ್ಯೋ ಅಯ್ಯೋ.
ಓಯ್ ಕಳ್ಳ, ಏನ ಏನ್ ಟೀನಾ? ಇಲ್ಲ ಅವ್ವ. ಗೈಸ್, ಇವಳು ಕುಳ್ಳಿ ನೋಡಿ ಇವಳು. ಇನ್ನು ಟೈಮು ಹನ್ನೆರಡು ಗಂಟೆ ಗುರು. ಒಂದು ಮೂರುವರೆ ಹಿಂಗೆ ಹೊರಡು ಅಂದ್ರೆ ಐ ಬಿಚ್ಚೆ ಬ್ಯಾಗ. ಹೇಳ್ತಿಲ್ವಾ ಮೂರುವರೆ ಹಿಂಗೆ ಹೋಗೋಣ ಅಂತ?
ಮತ್ತೆ ಎತ್ಕೊ ಲಗೇಜ.
ಆಫ್ ಮಾಡ ನೀನು.
ಮತ್ ನೀನ್ ಮೂರುವರೆಗೆ ಹೊರಡೋಣ ಒಟ್ಟಿಗೆ ಹೇಳ್ತಿಲ್ವಾ? ಏನ್ ಮೈಸೂರಿನ ತೀರ ದೂರ ಐತಾ? ಅಲ್ಲ, ಎಷ್ಟ್ ದಿನಕ್ಕಂತ ಇಷ್ಟೆಲ್ಲ ಬಟ್ಟೆ? ಗೈಸ್, ಕುಳ್ಳಿ ಚೂ ನೋಡಿ ಗಾಯ್ಸ್. ಅದಕ್ಕೆ ವಿಡಿಯೋ ಮಾಡಬೇಡ ವಿಡಿಯೋ ಮಾಡಬೇಡ ಅಂತಿಲ್ಲ. ಏನು ಅದೇ ಒಂದು ಎರಡು ಇಂಚ್ ಉದ್ದ ಐತೆ ಈಲ್ಡು. ಅಲ್ಲ, ಇಲ್ಲಿಗೆ ಬಂದು ಶೂ ತೊಳ್ದವಳೆ, ಪರವಾಗಿಲ್ಲ. ಹಿಂಗೆ ಅಂದ್ರೆ ನಂದು ಶೂಸ್ ಒಂದೆರಡು ತರ್ತಿದ್ನಾ?
ಇಲ್ಲ, ತೊಳೆದು ಅಲ್ಲಿ ನಾನು ತೊಳ್ಕೊ ಬಂದಿದ್ದೆ, ಒಣಗಿರ್ಲಿಲ್ಲ, ಇಲ್ಲಿ ಒಣಗಿ.
ವಾ, ಇದು ಡವ್ ಇದು. ಅಲ್ಲಿ ತೊಳೆದ್ಲಂತ, ಅಲ್ಲಿ ಒಣಗ್ಲಿಲ್ಲ ಅಂತ ಇಲ್ಲಿಗೆ ಬಂದು ಇಟ್ಲಂತೆ.
ಮೈಸೂರು ಬಸ್ ಮೈಸೂರು ಬಸ್
ಕೇಳು.
ಏಯ್ ಇವಾಗ್ಲೇ ಬೇಡ. ಏಯ್ ಏಯ್ ಒಂದ್ ವರ್ಷ ಆಗಿ.
ಏ ನಾನ್ ಹಿಡ್ಕೊಂತೀನಿ ಸುಮ್ನೆ.
ಏಯ್
ಮಗಳೇ
ಏ ಬಿಟ್ಬಿಟ್ಟಿರ ಕೈನ.
ಇಲ್ಲ
ನೋಡ್ತೈತಿ ಇದು ಹೆಂಗ್ ಓಡ್ಸೋದು ಅಂತ.
ಹೋಗೋಣ.
ಏಯ್
ಫೋನ್ ಕೊಡು.
ಅಲ್ಲ
ಏಯ್, ಏರ್ಟೆಲ್ ನೆಟ್ವರ್ಕ್ ಇದೆಯಾ ನೋಡು.
ಇದೆ ನೆಟ್ವರ್ಕ್ ಇದೆ.
ನನ್ಗೆ ಯಾಕೆ ತೋರಿಸ್ತಿಲ್ಲ?
ನೀವು ಮೈಸೂರು ಹಾಸನ್
ಸರಿ.
ಇನ್ನೇ ಮೂರು ತಿಂಗಳು ಬರ್ತಡೆ.
ಅಳಲ್ಲ ನೀನು, ನಾನು ಹೋಯ್ತಿದೀನಿ ಅಂತ.
ಹಾಂ, ಖುಷಿ.
ಓ ಏನ್ ಬಸ್ಸು ಎಲ್ಲವ ಚಿಕ್ಕಿ ಚಿಕ್ಕಿ ಎಲ್ಲ ಹೋಯ್ತು ಮೈಸೂರಿಗೆ, ಮೈಸೂರಿಗೆ ಹೋಯ್ತು ಚಿಕ್ಕಿ ಹೋಯ್ತು. ಗೈಸ್ ಹೆಂಗ್ ಬಂದು ನಿಂತವಳು ನೋಡಿ ಇಲ್ಲಿ. ಅಲ್ಲ ಯಾಕೆ ಬಸ್ ಸಿಗ್ಲಿಲ್ಲ?
ಇದೇ ಬಸ್ಸು ಟೈಮಿಂಗ್ಸ್ ಮುಂದೆ ಹಾಕೋನೀಗ.
ವಾ ಹ್ಞೂ ಮತ್ತೆ ವಾ ಗೈಸ್ ನಮ್ಮ ಅಚ್ಚುಗೆ ಬಸ್ ಸಿಗ್ಲಿಲ್ಲ ಅಂತ ವಾಪಸ್ ಬಂದಳು ನೋಡಿ.
ಬಸ್ ಇತ್ತು ಈಗ ಹನ್ನೆರಡು ಗಂಟೆಗೆ, ಅದ್ರ ಟೈಮಿಂಗ್ಸಿಗೆ ಒಂದುವರೆಗೆ ಇದೆ ಈಗ.
ನಾನು ಹೇಳ್ದೆ ನನ್ನ ಜೊತೆ ಆಮೇಲೆ ಹಂಗೆ ಬಾ ಹೋಗೋಣ, ಒಟ್ಟಿಗೆ ಹೋಗೋಣ, ಬಸ್ ಸ್ಟ್ಯಾಂಡ್ಗೆ ಡ್ರಾಪ್ ಮಾಡ್ತೀನಿ ಅಂತ.
ಅಕ್ಕ ತಂಗಿ
ಬಟ್ ಕೇಳಲಿಲ್ಲ ಹುಡುಗಿ.
ಇಬ್ರು ಒಂದೇ ಇಟ್ಟಿದ್ರೆ ಅಕ್ಕ ತಂಗಿರು.
ಅವಳು ದಪ್ಪ ಆಗಿದ್ದಾಳಲ್ಲ ಅದಕ್ಕೆ.
ಎಲ್ಲ ಬನ್ನಿ ನೋಡೋಣ, ನಿಲ್ಲಿ ನೋಡೋಣ. ಹೆಂಗ್ ಕೂತೋಳೆ ಹೆಂಗ್ ಕೂತೋಳೆ ಹೆಂಗೆ. ಬನ್ನಿ ಏನಾರು ಕೆಲಸ ಮಾಡೋಣ. ಏನಾರು ಕೆಲಸ ಆಯ್ತಾ? ಅಚ್ಚು ಅಚ್ಚು ಬಂದ್ಲೆಲ್ಲ ಮಾಡಿಸಿ. ಇದ್ರದ್ದು ಐಬ್ರೋ ಜಾಯಿಂಟ್ ಅಲ್ವಾ?
ಹಾ, ಜಾಯಿಂಟ್ ಇಲ್ಲಿ joint.
Joint eyebrow eyebrow joint ಬಂಗಡ್ಡದ eyebrow joint ಮಾಡ್ತೈತೆ ಎತ್ಕಂತ.
ನಾನ್ ಎತ್ತಲ್ಲ.
ಇವಾಗ
ಜುಟ್ಟು ಮಾಮ,
ನಿಮ್ಗೆ ಶೇರ್ ಇಟ್ಟಿಲ್ವಾ ಅತ್ತೆ?
ಶೇರ್ ಮೀ.
ಶೇರ್ ಮೀನಾ
ಶಿಯಾ ಶಾನ ಬಂಗಾರಿ, ಆ ಶಾನ ಬಂಗಾರಿ ಎಲ್ಲೈತೆ?
ಕಿತ್ಕತ್ತು ಒಂದು ಕೂದ್ಲ. ಓ ಎಳಿತೈತೆ ಲೇ.
ಎಳಿ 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 ಎಳಿ.
ಈಗ ನನ್ ಕೂದ್ಲು ಜ ಬಿಚ್ಚಿದ್ರೆ ಜುಟ್ಟು
ಇಲ್ಲ ಇಲ್ಲಿ ಇಲ್ಲಿ ಮೋಟ್ ಕೂದ್ಲು ಹಿಡ್ಕೊಂಡೆ.
ಜುಟ್ಟು ಬಿಚ್ಚಿದ್ರೆ ಎದುರುತ್ಯ.
ಓ ಓ ಓ
ಗಾಯ್ಸ್ ಅಳ್ತೊಳೆ ಗಾಯ್ಸ್. ನಲ್ಲ ಕರಿಮಣಿ ಮಾಲೀಕ ಅವಳಲ್ಲ, ಕರಿಮಣಿ ಮಾಲೀಕ ಅವಳಲ್ಲ.
ಅದೇ ಅವಳು ಮೊನ್ನೆ ಹೇಳಿದ್ದಲ್ಲ, ಮೊನ್ನೆ ಹೇಳಿದ್ದಲ್ಲ ಅತ್ತೆ ಹಿಡ್ಕೊಳತ್ತೆ. ಏನ
ಸುಮ್ಮನಿರೋರೆಲ್ಲ ನೋಡ್ತಿರ್ತಾರೆ.
ಅವನೇ ಕಣೆ ಹೇಳಿದ್ದೀನಿ, ಡವ್ ಹಳೆ ಡವ್ ಅಂತ.
ಏ ಲೂಜಾ ನಿಂಗೆ ಏನೇನ್ ಹೇಳ್ತೀಯಲ್ಲ
ಲೂಸ್ ನಿನ್ನೆ ನೀನ್ ಇವಾಗ ಮಾತ್ ತಿರ್ಗಿಸ್ತಾ ಇದೀಯಾ.
ನೋಡಿ ಎಷ್ಟು ದೊಡ್ಡ ಆಯ್ತು.
ಲೂಜು.
ಅದ್ ಅದ್ ಲೂಜು ನೀನು.
ಏ, ಬಸ್ ಸಿಕ್ಕಿಲ್ಲ ಅಂತ ಲೂಜಾಗಳು ನಿಮ್ ತಂಗಿ ಅತ್ತೆ.
ಏಯ್ ನಿಜ.
ಸಿಟ್ಟು ಬರ್ತದೆ. ಹಾಕಲ್ಲ ನೆಗಡಕ್ಕಾಗದೆ ಹೊಟ್ಟೆ ಕಿಚ್ಕೊಂಡ್ಬಿಟ್ಟದೆ. ಬೇಡ ಕಂದ, ಬೇಡ, ಜಾಸ್ತಿ ನೆಗಡ್ಬೇಡ. ಏ ಪಕ್ರಿ ಬಕ್ರಿ, ಬೇಡ ಕಣ ಮಗನೇ.
ನೋಡಿಗೆ ಅಳು ಬರ್ತಾಯ್ತು.
ಅಳ್ತಾನೆ ಕಣವ, ಜಾಸ್ತಿ ನೆಗಡಕ್ಕಾಗದೆ ಅಳ್ತಾನೆ, ನೋಡಿದ್ದೀನಿ ನಾನು. ಬದ್ನೆಕಾಯಿ
ಇಲ್ಲೇ ಇಟ್ಕೋ.
ನಿಮ್ಮನ್ನು ತೋರಿಸ್ತೀನಿ ಬಿಡಿ, ನೀವ್ ಹೆಂಗ್ ಮಾಡ್ತೀರಾ ಅಂತ.
ಕರ್ಕೊಬಂತು ಬಸ್ ಬಂದು.
ಮಾಡ್ತಿದ್ಯಾ? ನಾನು ತಲೆ ಮೇಲೆ ಕೈ ಇಟ್ಟೆ, ನಾನ್ ವಿಡಿಯೋ ಮಾಡಲ್ಲ ಅಂತ, ಅದಕ್ಕೆ ಅವಳ ಕೈ ಮಾಡಿಸ್ತಿದ್ದೆ.
ಸರಿ, ಯಾಕೆ ನಾನು ಅದೇ ಹೇಳಿದ್, ನಾನು ಹೇಳ್ತೀನಿ ಅಮ್ಮನ ಹತ್ರ ಹಂಗೆ ಅಂತ.
ಏನು ಏನಂತ ಹೇಳಿದೆ ಗೈಸ್? ನಮ್ಮ ಅತ್ತೆಗ ನಮ್ಮ ಮಾಮಂಗೀಗ ಎಣ್ಣೆ ಹಚ್ತಿದ್ರು, ಈಗ ವಿಡಿಯೋ ಮಾಡ್ತಿದ್ದೀನಿ ಅಂತ ನಿಲ್ಸೇ ಬಿಟ್ರು.
ನಾನು ಆಗ್ತಾನೆ, ನಾವು ಸುಮ್ಮನೆ ಬಂದು ಕೂತಿರೋದಲ್ಲಿ.
ಮಸಾಜ್ ಅಪ್ಪ ಹಚ್ಚದೆ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ.
ಏ, ನಾನು ನೀನ್ ತಾನೇ ಎಷ್ಟಿದ್ದೀನಿ ಇಷ್ಟೊತ್ತು.
ಈಗ ವಿಡಿಯೋ ಆಫ್ ಮಾಡಿದ್ರೆ ನೀವು ಎಣ್ಣೆ ಹಚ್ತೀರಾ?
ಹ್ಮ್
ಗೈಸ್ ನೋಡು, ನಾ ಒಪ್ಕೊಂಡ್ರು. ಗೈಸ್ ಪಾಪು ಆಕ್ಚುಲಿ ಇಲ್ಲೇ ಬೀನ್ ಬ್ಯಾಗ್ ಮೇಲೆ ಹಂಗೆ ಮಲಗಿತ್ತು, ಇವಾಗ ಎದ್ದೇಳಿದ್ಲು. ಇವರಿಬ್ರು ಫುಲ್ ಕೂಗಾಡ್ತಿದ್ರು. ಗೈಸ್ ನಮ್ಮ ಅತ್ತೆ ಎಷ್ಟು ಚೆನ್ನಾಗಿ ಮಸಾಜ್ ಮಾಡ್ತಾವ್ರೆ ಅಂದ್ರೆ ಹೆಡ್ ಮಸಾಜು.
ಹ್ಮ್ ಇಲ್ಲೇ ಇರ್ತಾನೆ ಬಿಡು ಮಸಾಜ್ ಮಾಡ್ಕೊಂಡು. ನೀನ್ ಬರಲ್ಲ ಇರೋ ಮಸಾಜ್ ಮಾಡ್ಕೊಂಡು ಅಂತ. ಹ್ಮ್
ನೀವೀಗ ಗದ್ದೆಗ?
ಹಾಂ, ಬೈಕ್ ತಗೋತೀನಿ ಅಂದ್ರೆ.
ಹ್ಞೂ ಸರಿ, ಬೈಕ್ ತಗೋ ಬರ್ತೀನಿ ಹೋಗಿ. ಗೈಸ್ ನಮ್ಮ ಅತ್ತೆ ತಲೆಗೆ ಎಣ್ಣೆ ಎಲ್ಲ ಹಚ್ಚಾದ್ಮೇಲೆ ಸ್ವಲ್ಪ ತಲೆ ಈಗ ಸ್ನಾನಕ್ಕೆ ಹೋಗಿದ್ದೆ, ಈಗ ರೆಡಿ ಆಗಿದ್ದೀನಿ. ಮತ್ತೆ ಈಗ ಹಾಸನ ಕಡೆಗೆ ಈಗ ಹೊರಡೋಕ್ಕೆ ಟೈಮ್ ಈಗ ಕರೆಕ್ಟಾಗಿ ಆರು ಗಂಟೆ ಗುರು. ಆ್ಯಕ್ಚುಲಿ ಒಂದು ಮೂರು ಗಂಟೆಗೆ ಹೊರಡೋಣ ಅಂತ ಇದ್ದಿದ್ದು, ಆದರೆ ನಮ್ಮ ಅತ್ತೆನೇ ಹೇಳಿದ್ರು ಇರೋ ಪರವಾಗಿಲ್ಲ ಒಂದು ಆರು ಗಂಟೆಗೆ ಹೊರಡು, ಹಂಗೆ ಹೋಯ್ತಾ ಇದು ಹಾಲು ತಗೊಂಡು ಹೋಗು ಅಂತ. ಅದಕ್ಕೆ ನಮ್ಮ ಮಾಮ ಈಗ ಬೇಗ ಈಗ ಕರ ಬಿಡ್ಕತ್ತವ್ರೆ. ಹಾಲೆಲ್ಲ ಕರ್ಕೊಂಡಾದ್ಮೇಲೆ ಬಾಟ್ಲಿಗೆ ಹಾಲು ತಗೊಂಡು ನಾವು ಹಾಸನ ಕಡೆಗೆ ಜೈ ಅನ್ನೋಣ. ನಮ್ಮ ಅತ್ತೆ ಏನೋ ಹೇಳ್ತಿದ್ರಪ್ಪ, ಪಪ್ಪಾಯ ಗಿಡಗೆ ಅಲ್ಲ ಪಪ್ಪಾಯ ಹಣ್ಣಿಗೆ ಮತ್ತೆ ಮರಕ್ಕ. ಹಾ
ತನಕ ಸುಣ್ಣ ಬಡಿ.
ಇಲ್ಲಿಂದ ಮಧ್ಯವರೆಗೇನೋ ಸುಣ್ಣೆ ಏನೋ ಬಳಿಬೇಕಂತೆ ಆಮೇಲೆ, ಯಾಕೆಂದರೆ ಇದಕ್ಕೆ ದೃಷ್ಟಿ ಆಗಲ್ಲ ಅಂತ. ಏನ ಏನೋ ಮರ್ತಿಲ್ಲ, ಅಕಸ್ಮಾತ್ ಏನೋ ಮರ್ತಿದ್ರೆ ಅದೇ ಬಟ್ಟೆ ಅಷ್ಟೇ.
ಅಮ್ಮ, ಏನೇ ಬಂದ್ಯಮ್ಮ?
ಸರಿ ಅಜ್ಜಿ, ಹೋಗಿ ಬರ್ತೀನಿ.
ಹಾ, ಸರಿ ಅಣ್ಣ, ಬಾಯ್.
ಸರಿ.
ಹಾ.
ಏನಿಲ್ಲ, ಆರೂವರೆ. ಅತ್ತೆ ಎಣ್ಣೆ ಹಚ್ಕೊಡ್ತು ಅದಕ್ಕೆ. ಗೈಸ್, ಅಂತೂ ಫೈನಲ್ ಆಗಿ ಮನೆಗೆ ತಲುಪ್ತೆ. ಏನು ಒಂದು ಕರೆಕ್ಟಾಗಿ ಮೂವತ್ತ ಐದು ನಿಮಿಷ ತಗೊಂಡಿದ್ದೀನಿ ಕರೆಕ್ಟಾಗಿ ಮಳಲಿಯಿಂದ ಇಲ್ಲಿಗೆ ಮನೆಗೆ ಬರೋಕ್ಕೆ ಮೂವತ್ತೈದು ನಿಮಿಷ.